So very next day ನಮಗೆ Abudhabi city tour. Abudhabi city tour, Abudhabi, ದುಬೈಯಿಂದ Abu Dhabi almost about 130 kilometers ಇದೆ travelling time.
ನೋಡಿ ಈ ಕಡೆ ಬರುತ್ತೆ
Baby Atlantis.
Okay, now you can Dubai.
City Abu Dhabi.
So ಹೋಗೋ ಮಧ್ಯದಲ್ಲಿ ನಮಗೆ BAPS Mandir, ಫೆಬ್ರವರಿಯಲ್ಲಿ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿರೋ BAPS Mandir ಅದು, ಸ್ವಾಮಿ ನಾರಾಯಣ ಟೆಂಪಲ್ ಅದು. ಸೊ BAPS Mandir first ಕರ್ಕೊಂಡು ಹೋಗ್ತಾರೆ. ನಮಗೆ ಫಸ್ಟ್ ಇಟರ್ನರಿಯಲ್ಲಿ BAPS Mandir include ಆಗಿಲ್ಲ ಅಂತ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವ್ರು ಹೇಳ್ತಾಯಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇನ್ಕ್ಲೂಡ್ ಆಗಿದೆ ಅಂತ. ಸೊ ಆ ಮಂದಿರ ಒಂದು ನೋಡಿದ್ದಕ್ಕೆ ನಮಗೆ ತುಂಬ ಖುಷಿ ಆಯಿತು. ಸೊ ಮಂದಿರಲ್ಲಿ ಫೋಟೋಸ್ ಎಲ್ಲ ಹಿಡಿಸ್ಕೊಂಡು ಮತ್ತು ಅಲ್ಲಿ ನೀವು BAPS Mandir Abu Dhabi ಸುತ್ತ ಟೆಂಪಲ್ ಇದೆ ಆ್ಯಂಡ್ ಸ್ಟೆಪ್ಸ್, ಫೌಂಟೈನ್, ಟೆಂಪಲ್ ಸುತ್ತ ಫೌಂಟೈನ್ ಇದೆ, ಫೌಂಟೈನ್ ಫಾಲ್ಸ್. ಸೊ ಅಬುಧಾಬಿಯಲ್ಲಿ ಒಂದು first Hindu Mandir inaugurated by Modiji. ನಮ್ಮ ಒಂದು ಟ್ರೆಡಿಷನ್ ಅಥವಾ ಕಲ್ಚರ್ ಯಾವ ಥರ ಫಾಲೋ ಮಾಡ್ತಾರೆ ಅಂದರೆ, ಪ್ರತಿಯೊಂದು ಟೆಂಪಲಲ್ಲೂ ಇಲ್ಲಿ ಒಂದು ಚಿಕ್ಕ ಟೆಂಪಲ್ ಇದ್ರೂ ಸರಿ, ದೊಡ್ಡ ಟೆಂಪಲ್ ಇದ್ರೂ ಸರಿ, ಆಚೆ ಬಂದಮೇಲೆ ಪ್ರಸಾದ ಅಂತ ಕೊಟ್ಟೆ ಕೊಡ್ತಾರೆ. ಅಲ್ಲೂ ಪ್ರಸಾದ ಕೊಟ್ಟರು, ರಾಧೆ ರಾಧೆ ಅಂತ ಹೇಳಿ ಪ್ರಸಾದ ಕೊಡ್ತಾಯಿದ್ರು. ನಾನು ಎಕ್ಸ್ಟ್ರಾ ಜೈ ಶ್ರೀರಾಮ್ ಅಂತ ಹೇಳಿದೆ, ನನಗೆ 2 ಸರಿ ಪ್ರಸಾದ ಎಕ್ಸ್ಟ್ರಾ ಕೊಟ್ಟರು. Radhe Radhe, Jai Shriram, thank you.
ಆಮೇಲೆ ಅಲ್ಲಿ ಡ್ರೆಸ್ ಕೋಡ್ ಇದೆ. ಹುಡುಗಿರು ವೆಸ್ಟರ್ನ್ ವೇರ್ ಅಲೋ ಇರಲ್ಲ, ಪ್ಯಾಂಟ್ಸ್ ಕಂಪಲ್ಸರಿ ಹಾಕ್ಲೇಬೇಕು, ಸ್ಲೀವ್ಲೆಸ್ ಅಲೋ ಇಲ್ಲ. ಅದು ಮಾಮೂಲಿ ನಾವು ಫಾಲೋ ಮಾಡಲೇಬೇಕಾಗುತ್ತೆ ನಮ್ಮ ಹಿಂದೂ ಟೆಂಪಲ್ಸಲ್ಲಿ ಟ್ರೆಡಿಷ್ನಲ್ ಡ್ರೆಸ್ನ.
BAPS Mandir ಮುಗಿಸ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗಿದ್ದು?
ನೆಕ್ಸ್ಟು ಹೋಗಿದ್ದು ನಾವು Ferrari World.
ಹಾಂ, BAPS Mandir ಮುಗಿಸ್ಕೊಂಡು ಫೆರಾರಿ ವರ್ಲ್ಡ್ಗೆ ಹೋದ್ವಿ. ಅಲ್ಲಿಂದ ಒಂದು ಹಾಫ್ ಅವರ್ ಟೈಮ್ ತೊಗೊಳುತ್ತೆ ಹೋಗೋದಕ್ಕೆ BAPS ಮಂದಿರಿಂದ. ಸೊ ಫೆರಾರಿ ವರ್ಲ್ಡಲ್ಲಿ ಅದಕ್ಕೂ ಎಂಟ್ರಿ ಟಿಕೆಟ್ಸ್ ಎಲ್ಲ ಇನ್ಕ್ಲೂಡ್ ಆಗಿತ್ತು. 1000 ಅಲ್ಲ, 150 ದಿರಮ್ಸ್ ಏನೋ ಎಂಟ್ರಿ ಟಿಕೆಟ್ಸ್ ಒಬ್ರಿಗೆ. ಇಂಡಿಯನ್ ಪ್ರೈಸಲ್ಲಿ 3500 ಏನೋ ಆಗುತ್ತೆ. ಸೇಮ್ ವಂಡರ್ಲಾ ಇದ್ದಂಗೆ. ವಾಟರ್ ಪಾರ್ಕ್ ಇಲ್ಲ, ಬಟ್ roller coaster ನಾಲ್ಕು ಡಿಫ್ರೆಂಟ್ ರೋಲರ್ ಕೋಸ್ಟರ್ ಇದೆ.
roller coaster rides ಆಗಿರ್ಬೋದು,
ಅಂದರೆ ಚಿಕ್ಕದಿಂದ ದೊಡ್ಡದು ಅನ್ನೋ ಥರ. ಒಂದು ಸ್ವಲ್ಪ ಸ್ಲೋಗಿ ಹೋಗುತ್ತೆ. ಅದೇ ಥರ ಫೋರ್ತ್ ಒನ್ನು ಫುಲ್ಲು ತುಂಬಾ ಸ್ಪೀಡಾಗಿ ಹೋಗುತ್ತೆ ಆ್ಯಂಡ್ ಜೀವ ಬಾಯಿಗೆ ಬರುತ್ತೆ. ನಾನು ನಾಲ್ಕೂ ಟ್ರೈ ಮಾಡಿದೆ. ನಾಲ್ಕನೇದಂತೂ ಅದು ಅಲ್ಲಿಂದ ಆಚೆ ಬಂದಮೇಲೂ ಕತ್ತು ಸ್ವಲ್ಪ ನೋವ್ತಾ ಇತ್ತು. ನಾನು ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಬಟ್ ಅದನ್ನು ಮಾಡಬೇಡ ಅಂತ ತುಂಬ ಜನ ಹೇಳಿದ್ರು. ನನಗೆ ಆಸೆ, ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಬೇಕು ಅನ್ನೋದು ತುಂಬ ಆಸೆ. ನಾನು ಮಾಡಿದೆ. ಅದಾದಮೇಲೆ ರೋಲರ್ ಕೋಸ್ಟರು ಇನ್ನೊಂದೆರಡು ಗೇಮ್ಸ್ ಎಲ್ಲ ಆಡಿ ಅಲ್ಲಿ Ferrari World roller coaster, drop zone. Ferrari ವರ್ಲ್ಡಲ್ಲಿ water ride in Ferrari car. So ತುಂಬ ದೊಡ್ಡದಾಗಿದೆ ಫೆರಾರಿ ವರ್ಲ್ಡ್. ರೋಲರ್ ಕೋಸ್ಟರ್ಸ್ ನಾಲ್ಕಿದೆ. ಎಲ್ಲ ರೈಡು ಆದಮೇಲೆ ಲಾಸ್ಟಲ್ಲಿ ವಾಟರ್ ರೈಡ್ ಒಂದು ಮಾಡಿ ಅದಾದಮೇಲೆ ಊಟಕ್ಕೆ ಹೋಗ್ತೀವಿ ಈಗ. ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಅಂದರೆ, ಡಿಸ್ಅಡ್ವಾಂಟೇಜಸ್ ಅಂತ ಬಂದರೆ ಊಟ, ಆಚೆ ಊಟ ಒಳಗಡೆ ಬಿಡಲ್ಲ. ಆ್ಯಂಡ್ ಅಲ್ಲಿನ ಊಟ ಎಲ್ಲಾನು full costly, minimum
Heavy costly.
ನಾವು ಬರ್ಗರ್ ಮತ್ತು ಫ್ರೆಂಚ್ ಫ್ರೈಸ್ ಏನೋ ತೊಗೊಂಡ್ವಿ. ಅದು ಕಮ್ಮಿ ಇರ್ಬೋದು ಅಂತ ತೊಗೊಂಡ್ವಿ. ಅದು 45 ದಿರಮ್ಸು. 1000 ಒಂದು ಬರ್ಗರು, ಒಂದು ಸ್ಮಾಲ್ ಫ್ರೆಂಚ್ ಫ್ರೈಸು 1100 ರುಪೀಸ್ ಏನೋ ಆಯಿತು ಇಂಡಿಯನ್ ಕರೆನ್ಸಿ. ಅಲ್ಲಿ 45 ದಿರಮ್ಸ್. ಇಬ್ಬರು ಒಂದೊಂದು ತೊಗೊಂಡ್ವಿ, ತಿಂದ್ವಿ.
ನಾವು ತಿಂದಿರೋದ್ರಲ್ಲಿ ಕಾಸ್ಟ್ಲಿಯೆಸ್ಟ್ ಬರ್ಗರು ಫ್ರೆಂಚ್ ಫ್ರೈಸ್ ಅನ್ನೋ ಫೆರಾರಿ ವರ್ಲ್ಡ್ ಜ್ಞಾಪಿಸ್ಕೋಬೇಕು.
ನೀವು ಅದು ಬಿಟ್ಟು ಇಂಡಿಯನ್ ತಾಲಿ ಏನಾದರೂ ತೊಗೊತೀನಿ ಅಂತ ಅಂದರೆ ಅದು ಮಿನಿಮಮ್ 35 to 40 dirhams ಇದೆ. ಆಚೆ ಊಟ ಬಿಡಲ್ಲ, ಅಲ್ಲಿ ಊಟ ಎಲ್ಲ ಫುಲ್ಲು ಕಾಸ್ಟ್ಲಿ. ಊಟ ಇಲ್ದಿರ ನಮ್ಗೆ ಇರೋದಕ್ಕೂ ಆಗಲ್ಲ ಅಲ್ಲಿ. ಎಲ್ಲ ಗೇಮ್ಸ್ ಆಡಿದ್ಮೇಲೆ ಊಟ ಬೇಕೇ ಬೇಕು ಅಂತ ಅನಿಸುತ್ತೆ. ಸೊ ನಾನು ಮಾತ್ರ ನಮ್ಮ ನಾಲ್ಕು ಜನದಲ್ಲಿ ನಾನು ಮಾತ್ರ ರೋಲರ್ ಕೋಸ್ಟರ್ ಎಲ್ಲ ಕಂಪ್ಲೀಟ್ಲಿ ನಾನು ನಾಲ್ಕೂ ಆಡಿದೆ. ಫೆರಾರಿ ವರ್ಲ್ಡ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಗ್ರ್ಯಾಂಡ್ ಮಾಸ್ಕ್. UAE ಕಂಟ್ರಿಯಲ್ಲಿ Abu Dhabi capital ಸಿಟಿಯಲ್ಲಿ ಗ್ರ್ಯಾಂಡ್ ಮಾಸ್ಕ್. ಗ್ರ್ಯಾಂಡ್ ಮಾಸ್ಕಲ್ಲಿ ಆರ್ಟ್ ವರ್ಕು ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ಒಂದು ಶಾರ್ಟ್ ವಿಡಿಯೋ. ಗ್ರ್ಯಾಂಡ್ ಮಾಸ್ಕ್ ಬಂದು ಅಬುಧಾಬಿಯಲ್ಲಿ one of the biggest mosque. ಒಂದು ದಿನಕ್ಕೆ ಇವಾಗ ನಾವು ತಿರುಪತಿಯಲ್ಲಿ ಹೆಂಗೆ 1 ಲ್ಯಾಕ್ವರೆಗೂ ದರ್ಶನ ಮಾಡ್ತಾರೆ ದಿನಕ್ಕೆ ಅಂತ ಹೇಳ್ತಾರೆ. ಸೊ ಗ್ರ್ಯಾಂಡ್ ಮಾಸ್ಕಲ್ಲೂ ಸಮ್ ತೌಸಂಡ್ಸ್, ಒಂದು 50-60 thousands per day visit ಮಾಡ್ತಾರೆ ಆ ಮಾಸ್ಕ್ನ. ನಾವು ಹೋಗಿದ್ದ ಒಂದು ಟೈಮು ಒಂದು 6 ಓ ಕ್ಲಾಕ್ ಆಗಿತ್ತು. 7 ಓ ಕ್ಲಾಕಿಗೆ ನಮಾಜ್ ಇತ್ತು. ಸೊ ನಾವು ಆ ಟೈಮ್ಗೆ ಹೋಗಿ ಫೋಟೋಸ್ ಎಲ್ಲ ಹಿಡ್ಸ್ಕೊಂಡು ಒಳಗಡೆ ಒಂದು
ಅಲ್ಲಿನ ಡ್ರೆಸ್ ಕೋಡ್ ಯಾವ ಥರ ಅಂದರೆ, ಇಲ್ಲಿವರೆಗೂ ಫುಲ್ ಕವರ್ಡ್ ಇರಬೇಕು ಡ್ರೆಸ್ಸು. ಈವನ್ ನೆಟ್ ಇರಲಿ ಅಥವಾ ಟ್ರಾನ್ಸ್ಪರೆಂಟ್ ಇರಲಿ, ಅಲೋ ಮಾಡಲ್ಲ. ಇಲ್ಲಿವರೆಗೂ ಫುಲ್ ಸ್ಲೀವ್ ಇರಬೇಕು. ಆಮೇಲೆ ಟೋಸ್ವರೆಗೂ ಪ್ಯಾಂಟ್ ಕವರ್ ಇರಬೇಕು. ಆಮೇಲೆ ತಲೆಯಲ್ಲೂ ಅಷ್ಟೇ, ಒಂದು ಸ್ವಲ್ಪ ಕೂದಲು ಸಹ ಕಾಣಿಸ್ಬಾರ್ದು, ಆ ಥರ ರೋಲ್ ಅಪ್ ಮಾಡಬೇಕು. ಸೇಮ್ ಅವ್ರ ಟ್ರೆಡಿಷ್ನಲ್ ಹೆಂಗಿರುತ್ತೋ ಆ ಥರ ನಾವು ಡ್ರೆಸ್ಅಪ್ ಆಗಿರಬೇಕು. ಇಲ್ಲಾಂದರೆ ಅಲೋ ಮಾಡಲ್ಲ. ನಮ್ಮ ಜೊತೆ ಬಂದಿದ್ದವರು ಒಂದಿಬ್ಬರು ಪೇರ್ ಸಹ ಬರೋಕ್ಕಾಗಲಿಲ್ಲ ಅವರು, ಯಾಕಂದರೆ ಅವ್ರ ಡ್ರೆಸ್ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಅಷ್ಟು ಸೆಕ್ಯೂರಿಟಿ ಇದೆ. ಡ್ರೆಸ್ಸಿಂಗ್ ವಿಷಯದಲ್ಲಿ ಅವ್ರು ಚೆಕ್ ಮಾಡೇ ಮಾಡ್ತಾರೆ. ಡ್ರೆಸ್ಸಿಂಗ್ ಕೋಡ್ ತುಂಬ ಇಂಪಾರ್ಟೆಂಟ್ ಅಲ್ಲಿ. ಗ್ರ್ಯಾಂಡ್ ಮಾಸ್ಕಿಗೆ ನೀವು ಹೋಗ್ತಿದ್ದೀರಾ ಅಂದರೆ ನೀವು ಫುಲ್ ಕವರ್ಡ್ ಆಗಿರಬೇಕು.
ಆ್ಯಂಡ್ ಹುಡುಗರು ಟೀ ಶರ್ಟ್ ಅಥವಾ ಶರ್ಟ್ ಏನು ಬೇಕಾದರೂ ವೇರ್ ಮಾಡಿರ್ಬೋದು. 3/4 ನಿಕ್ಕರ್ ಎಲ್ಲ ಹಾಕೊಂಡು ಹೋದರೆ ಅವ್ರನ್ನೂ ಬಿಡಲ್ಲ. ಸೊ ನಮ್ಮ ಗ್ಯಾಂಗಲ್ಲಿ ಒಬ್ಬ, ಆದರೆ ನಾವು ಹೋಗಿದ್ದು ಒಂದು 20 ಮೆಂಬರ್ಸ್ ಏನೋ ಒಂದು ಟುಗೆದರ್ ಆಗಿ ಹೋಗಿದ್ದಿದ್ದು. ಸೊ ಅದರಲ್ಲಿ ಒಬ್ಬ 3/4 ಹಾಕೊಂಬಂದಿದ್ದ, ಅವನ್ನ ಬಿಡಲಿಲ್ಲ. ಅಲ್ಲಿ ಗಾರ್ಮೆಂಟ್ಸ್ ಏನಾದರೂ ತೊಗೊತೀನಿ ಅಂದರೆ ಮಿನಿಮಮ್ 150 ದಿರಮ್ಸಿಂದ ಸ್ಟಾರ್ಟ್. ಒಂದು ಶರ್ಟ್ ತೊಗೊತೀನಿ ಅಂದರೆ 150 ದಿರಮ್ಸ್, ಅಂದರೆ 3,500 ಒಂದು ಶರ್ಟ್. ಅವ್ರು ಕಮ್ಮಿ ಇರ್ಬೋದು, ಬಟ್ ಆ್ಯಂಡ್ ನಾವು ಅಲ್ಲಿ ಲೋಕಲೈಟ್ಸು ಬರೀ ಇಂಡಿಯನ್ಸೇ ಇರೋದು ಮೀನಾ ಬಜಾರಲ್ಲಿ. ಸೊ ಅಲ್ಲಿ ಒಬ್ಬ ಹೇಳ್ದ, 6,000 ರುಪೀಸ್ಗೆ ಇಂಡಿಯಾಯಿಂದ ನಾನು ಶರ್ಟ್ಸ್ ಎಲ್ಲ ತರಿಸ್ತಾ ಇದ್ದೀನಿ. ಒಂದು ಶರ್ಟ್ ಬಂದು ಒಂದು 400-500 ಇರುತ್ತೆ ಇಲ್ಲಿ. ಸೊ 6,000 ರುಪೀಸ್ಗೆ ಒಂದು 10 ಜೊತೆ ಬರುತ್ತೆ. 10 ಜೊತೆನ ಬೇರೆಯವ್ರ ಕೈಯಲ್ಲಿ ತರಿಸ್ತಾ ಇದ್ದಾನಂತೆ.
ಮೀನಾ ಬಜಾರಲ್ಲಿ ಸಿಟಿ ವೇಯಲ್ಲಿ ವರ್ಕ್ ಮಾಡ್ತಾರೆ ಅವರು. ಪಕ್ಕಾ ಕನ್ನಡದವ್ರು, ಕನ್ನಡದವ್ರ ಅಲ್ಲ, ಕೇರಳಿಯನ್ಸ್ ಅವರು. ಬಟ್ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ.
ನ್ಯಾಷನಲ್ ಮಾರ್ಕೆಟಲ್ಲೇ ಇದ್ರಂತೆ, ವರ್ಕ್ ಮಾಡ್ತಾ ಇದ್ರಂತೆ. ಸೊ ತುಂಬ ಚೆನ್ನಾಗಿ ಮಾತಾಡಿದ್ರು. ನಮ್ಗೆ ಏನೇನು ತೊಗೋಬೇಕು ಅನ್ನೋದಕ್ಕೆ ತುಂಬ ಚೆನ್ನಾಗಿ ಐಡಿಯಾಸ್ ಕೊಟ್ಟರು, ಚೆನ್ನಾಗಿ ಮಾತಾಡ್ಸಿದ್ರು.
ಸೊ ಅವನು ಹೇಳ್ದ, ಗಾರ್ಮೆಂಟ್ಸ್ ಇಲ್ಲಿ ಯಾರು ಇಂಡಿಯನ್ಸ್ ಎಸ್ಪೆಷಲಿ ಯಾರು ಅಲ್ಲಿ ತೊಗೊಳಲ್ಲ, ಇಂಡಿಯಾಯಿಂದ ಇಂಪೋರ್ಟ್ ಮಾಡಿಸ್ಕೊತಾರೆ ಅಂತ ಅವನು ಅದನ್ನು ಹೇಳ್ದ. ಸೊ ಅದು ಬ್ಯಾಕ್ ಮಾಸ್ಕ್ ಆದಮೇಲೆ ಮಾಸ್ಕಿಂದ ಮತ್ತೆ ಕ್ಯಾಬ್ಗೆ ಬರೋ ಅಷ್ಟರಲ್ಲಿ 7 o'clock ಆಗಿತ್ತು. 7 o'clockಗೆ ಮತ್ತು ಅಲ್ಲಿ ನಮ್ಮ ಜೊತೆಗೆ ತಾನ್ಜಾನಿಯಾ ದೇಶದವರು ಒಂದು 4 ಜನ ನಮ್ಮ ಜೊತೆಗೆ ಬಂದಿದ್ದರು. ಸೊ ಅವ್ರನ್ನೆಲ್ಲ ಮಾತಾಡಿಸಿ ಒಂದಷ್ಟೋ ತನಕ ಅವ್ರ ಕರೆನ್ಸಿ ರೇಟ್ಸ್ ಎಲ್ಲ ಏನು, ಅವರ ಒಂದು ಕಲ್ಚರ್ ಹೆಂಗೆ ಎಲ್ಲ ತಿಳ್ಕೊಂಡು ಸುಮ್ಮನೆ ಮಾತಾಡ್ತಾ ಇದ್ವಿ. ಸೊ ಕ್ಯಾಬ್ ಡ್ರೈವರ್ 7:30ಗೆ ಅಂತ ಹೇಳಿದ್ದ. 7:30ಗೆ ನಾವು ಹೋಗಿ ಕ್ಯಾಬಲ್ಲಿ ಕುತ್ಕೊಂಡ್ವಿ. ಕ್ಯಾಬೆಲ್ಲ ಬಸ್ಸಲ್ಲಿ ಕುತ್ಕೊಂಡ್ವಿ. 127 ಕಿಲೋಮೀಟರ್ಸ್ ಮತ್ತೆ ಟ್ರಾವೆಲ್ ಮಾಡಬೇಕಿತ್ತು back to hotel. Back to hotel ಹೋಗೋಷ್ಟರಲ್ಲಿ ಒಂದು 10 o'clock ಆಯಿತು. 10 o'clockಗೆ ಹೋದ್ಮೇಲೆ ನಮಗೆ ಊಟ ಅರೇಂಜ್ಮೆಂಟ್ಸು ಗೇಟ್ವೇ ಹೋಟೆಲಲ್ಲಿ ಆ್ಯಕ್ಚುಲಿ ಕೊಡಬೇಕಿತ್ತು. ಅವರು ಏನು ರೀಸನ್ ಅಂತ ಗೊತ್ತಿಲ್ಲ, ಬೇರೆ ಕಡೆಯಿಂದ ತರಿಸ್ಕೊಟ್ಟಿದ್ರು. ನಮಗೆ ಪ್ಲೆಂಟಿ ಆಫ್ ಆಪ್ಷನ್ಸ್ ಕೊಟ್ಟಿದ್ರು, ಇದು ಬೇಕಾ ಅದು ಬೇಕಾ ಅಂತ. ಬಟರ್ ರೋಟಿ ಬೇಕಾ, ನಾರ್ಮಲ್ ರೋಟಿ ಬೇಕಾ, ಸ್ವೀಟ್ ಜಾಮೂನ್ ಬೇಕಾ, ಇನ್ನೊಂದು ಬೇಕಾ, ಆ ಥರ ಒಂದು 10 ಆಪ್ಷನ್ ಕೊಟ್ಟಿದ್ರು. ಸೊ ನಾವೆಲ್ಲ ಏನೇನು ಸೆಲೆಕ್ಟ್ ಮಾಡಿದ್ವೋ ಎಲ್ಲನೂ ತರಿಸಿ ಕೊಟ್ಟರು. ಅಂದರೆ ಅವತ್ತು ಸಂಡೇ ಅರ್ಲಿ ಮಾರ್ನಿಂಗ್, ಸಂಡೇ ಒಂದು 1 o'clock, midnight 1 o'clock Indian ಟೈಮಲ್ಲಿ. ಸೊ ಫಿಶ್ಶು ಬಂದಿತ್ತು, ಆಮೇಲೆ chicken, grilled chicken, rotis, salads, ice cream, jamun ಎಲ್ಲ ಬಂದಿತ್ತು.
ಫಿಶ್ ಫ್ರೈ ಮಾತ್ರ ಸೂಪರಾಗಿತ್ತು. ಟೇಸ್ಟ್ ಮೇ ಬಿ ಯಾರೋ ಇಂಡಿಯನ್ನೇ ಮಾಡಿದ್ದಾನೆ ಅನ್ನೋ ಥರನೇ ಇತ್ತು. ತುಂಬ ಚೆನ್ನಾಗಿತ್ತು ಫಿಶ್ ಫ್ರೈ. ಆಮೇಲೆ ಕಡಾಯಿ ಚಿಕನ್ ಅಷ್ಟೇ, ನಾರ್ಮಲಾಗಿ ನಾವು ಇಂಡಿಯಾಲಿ ಹೆಂಗೆ ಇರುತ್ತೋ ಟೇಸ್ಟ್ ಅದೇ ಥರನೇ ಸರ್ವ್ ಮಾಡಿದ್ರು. ಅದು 11:30 ಟೈಮ್.
ಸೊ ಅದಾದಮೇಲೆ ಮೀನಾ ಬಜಾರಲ್ಲಿ ಡೈಲಿ ನಾನು ಇವಳು ಇಬ್ಬರೂ ಒಂದು ರೌಂಡ್ ಹೋಗ್ತಾ ಇದ್ವಿ ಊಟ ಆದಮೇಲೆ. ಆವತ್ತಿನ ದಿನ ನಮ್ಮ ಮಾವರ ಜೊತೆ ಹೋದೆ, ಒಂದು ರೌಂಡ್ ಹೋಗೋಣ ಅಂತ ಆಚೆ. ಅಲ್ಲಿ ಹೋದರೆ ಮೀನಾ ಬಜಾರಲ್ಲಿ ಸೇಮ್ ಈಗ ರೋಡಲ್ಲಿ ಕುತ್ಕೊಂಡು ಹೆಂಗೆ ಕುಡಿತಾ ಇದ್ರು ಅಂದರೆ, ನಾನು ಅದು ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನನ್ನ ಪೇಜಲ್ಲಿ ಹೋಗಿ ನೋಡ್ಬೋದು. ಸುಮಾರೊಂದು 200-300 ಮೆಂಬರ್ಸು ಮೀನಾ ಬಜಾರಲ್ಲಿ ಒಂದು ಕಾರ್ ಪಾರ್ಕಿಂಗ್ ಲಾಟ್ ಅಲ್ಲಿ ಕುತ್ಕೊಂಡು ರೋಡಲ್ಲೇ ಕುತ್ಕೊಂಡು ಕುಡಿತಾ ಇದ್ರು. ಸೊ ಅದನ್ನೆಲ್ಲ ಒಂದು ಶಾರ್ಟ್ ವಿಡಿಯೋ. ದುಬೈ ಮೀನಾ ಬಜಾರಲ್ಲಿ ಯಾವ ಥರ ಬಸ್ ಕಾರ್ ಪಾರ್ಕಿಂಗಲ್ಲಿ ಯಾವ ಥರ ಕುತ್ಕೊಂಡು ಕುಡಿತಾವ್ರೆ ನೋಡಿ, ಎಷ್ಟು ಜನ ಕುಡಿತಾವ್ರೆ. ಈಗ night 10 o'clock, 12 o'clock ಇಲ್ಲಿ ಇಂಡಿಯನ್ ಟೈಮಿಂಗ್ಸಲ್ಲಿ 1:30. ಯಾವ ಥರ ಕುಡಿತಾವ್ರೆ ನೋಡಿ.
ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ.
ಅದೆಲ್ಲ ಆಲ್ಮೋಸ್ಟ್ ಇಂಡಿಯನ್ಸ್ ಅಲ್ಲಿ ಶಾಪಲ್ಲಿ ವರ್ಕ್ ಮಾಡ್ತಾರಲ್ಲ ಕೇರಳಿಯನ್ಸು, ಅವರೇ ಆಗಿರ್ಬೋದು. ನೆಕ್ಸ್ಟ್ ಡೇ ನಾವು ಕ್ಯಾಬ್ ಡ್ರೈವರ್ನ ಕೇಳಿದ್ವಿ, ಈ ಥರ ಕುತ್ಕೊಂಡು ಕುಡಿತಾರಲ್ಲ, ಏನೂ ಪರವಾಗಿಲ್ವಾ, ಏನೂ ಅಫೆನ್ಸಿವ್ ಇಲ್ವಾ ಅಂತ. ಅವ್ರು ಹೇಳೋದು ವೀಕೆಂಡ್ ಆಗಿರೋದೇ ಪರವಾಗಿಲ್ಲ, ವೀಕ್ ಡೇಸಲ್ಲಿ ಯಾರೂ ಆ ಥರ ಮಾಡೋದಕ್ಕೆ ಹೋಗಲ್ಲ. ಅದು ಮಾಡಿದ್ರೆ ಅದು ಕ್ರೈಮ್ ಲೆಕ್ಕದಲ್ಲಿ ಅವ್ರಿಗೆ ಫೈನ್ ಏನೋ ಬೀಳತ್ತಂತೆ. ಅಲ್ಲಿ ರೋಡ್ ಕ್ರಾಸಿಂಗ್ ವಿಷಯಕ್ಕೂ ಆಗಿರ್ಬೋದು, ನಾವು ಇವಾಗ ಯಾವುದೋ ವೆಹಿಕಲ್ಸ್ ಬರ್ತಿಲ್ಲ ಅಂತ ಕ್ರಾಸ್ ಮಾಡೋ ಥರನೂ ಇಲ್ಲ. ಝೀಬ್ರಾ ಕ್ರಾಸಿಂಗಲ್ಲೇ ವೆಯ್ಟ್ ಮಾಡಬೇಕು. ಅದು ಗ್ರೀನ್ ಲೈಟ್ ಬಂದಿರಬೇಕು. ಗ್ರೀನ್ ಲೈಟು ಕ್ರಾಸಿಂಗಲ್ಲಿ ಗ್ರೀನ್ ಲೈಟ್ ಬಂದಿದ್ರೆ ಮಾತ್ರನೇ ನಾವು ಝೀಬ್ರಾ ಕ್ರಾಸಿಂಗಲ್ಲೇ ಮಾಡಬೇಕು. ಇಲ್ಲಾಂದ್ರೆ ಅದಕ್ಕೆ ಎಷ್ಟೋ ಥರ ಫೈನ್ ಇದೆ ಅಲ್ಲಿ. 400.
ರೋಡ್ ಏನಾದರೂ ಕ್ರಾಸ್, ನಾವು ಝೀಬ್ರಾ ಕ್ರಾಸಿಂಗ್ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಕ್ರಾಸ್ ಮಾಡಿದ್ರೆ ಅದಕ್ಕೆ 200 dirhams. And cab ಅವ್ರು ಏನಾದರೂ ರೆಡ್ ಸಿಗ್ನಲ್ ಬಿದ್ದೂ ಏನಾದರೂ ಕಾರ್ ಮೂವ್ ಮಾಡಿದ್ರೆ 400 ದಿರಮ್ಸ್. ಆ ಥರ ಒಂದೊಂದು ಒಂದೊಂದಕ್ಕೆ ಒಂದೊಂದು ಫೈನ್ ಅಥವಾ ಪೆನಾಲ್ಟಿ ಇರುತ್ತೆ.
ರೂಲ್ಸ್ ತುಂಬ ಫಾಲೋ ಮಾಡ್ತಾರೆ ಅಲ್ಲಿ ಮಾತ್ರ. ಹಾರನ್ ಆ್ಯಕ್ಚುಲಿ ಹಾರನ್ ಅಲ್ಲಿ ಯಾರೂ ಯೂಸ್ ಮಾಡಲ್ಲ. ಅವ್ರ ಲೈನಲ್ಲಿ, ಅವ್ರ ಡಿಸಿಪ್ಲಿನ್ ಲೈನಲ್ಲೇ ಅವ್ರು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಓವರ್ಟೇಕ್ ಆಲ್ಮೋಸ್ಟ್ ಇರಲ್ಲ ಅಲ್ಲಿ.
ಸೊ ಇದಾಗಿತ್ತು ನಮ್ಮದು ದುಬೈ ಡೇ 4 ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ದುಬೈ ವ್ಲಾಗ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.